ಈಶಾನ್ಯ ಪದವೀಧರರ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾದಂಥ ಅಮರ್ನಾಥ್ ಪಾಟೀಲ್ ಅವರಿಗೆ ತಮ್ಮ ಮೊದಲನೇ ಪ್ರಾಶಸ್ತ್ಯ ಮತವನ್ನು ನೀಡಿ ಅವರನ್ನು ಜಯಶೀಲರನ್ನಾಗಿ ಮಾಡಬೇಕು ಅಂತೇಳಿ ಬಳ್ಳಾರಿ ಮಾಜಿ ಶಾಸಕನಾದ ಗಾಲಿ ಸೋಮಶೇಖರ್ ರೆಡ್ಡಿ ಮಾಡುವ ನಮಸ್ಕಾರಗಳು. ಅನಂತ್ ಅಮರ್ನಾಥ್ ಪಾಟೀಲ್ ಅವರು ಬಹಳಷ್ಟು ಬಹಳ ಸೌಮ್ಯ ಸ್ವಭಾವಿ, ಒಳ್ಳೆಯ ವ್ಯಕ್ತಿ ಮತ್ತು ಎರಡು ಸಾವಿರದ ಹನ್ನೆರಡರಿಂದ ಹದಿನೆಂಟರವರೆಗೆ ವಿಧಾನ ಪರಿಷತ್ ಸದಸ್ಯರಾಗಿ ಮಾಡಿದಂಥ ಕೆಲಸಗಳು ಬಹಳಷ್ಟು ಇದ್ದಾವೆ. ಬಹಳಷ್ಟು ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದಾರೆ. ವಿಧಾನ ಪರಿಷತ್ತಲ್ಲಿ ಹೆಚ್ಚಿನ ಅಟೆಂಡೆನ್ಸು ಆತಂದಿದೆ ಮತ್ತು ಹೆಚ್ಚಿನ ಪ್ರಶ್ನೆಗಳು ಕೇಳಿದ್ದಂಥ ಒಂದು ರೆಕಾರ್ಡು ಕೂಡ ಅವ್ರದ್ದಿದೆ. ಹಾಗಾಗಿ ಈ ಭಾಗದ ನಮ್ಮ ಏಳು ಜಿಲ್ಲೆಗಳಲ್ಲಿ ಕೂಡ ಬಹಳ ಪ್ರಭಾವಿ ವ್ಯಕ್ತಿ ಮತ್ತು ಎಲ್ಲ ಚಿರಪರಿಚಿತ ವ್ಯಕ್ತಿ. ಭಾಳಷ್ಟು ಜನರಿಗೆ ಅವ್ರ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಅಮರ್ನಾಥ್ ಪಾಟೀಲ್ ಅವ್ರಿಗೆ ಓಟ್ ಹಾಕಿ ಗೆಲ್ಲಿಸ್ಬೇಕು ಅಂತೇಳಿ ನನ್ನ ಹೃದಯಪೂರ್ವಕ ನಮಸ್ಕಾರಗಳು ತಿಳಿಸಿ ತಮ್ಮನ್ನು ನಾನು ಬಹಳ ಹೃದಯಪೂರ್ವಕವಾಗಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಮೂರನೇ ತಾರೀಕು ಜೂನ್ ಸೋಮವಾರ ನಡೆಯುವಂಥ ಚುನಾವಣೆಯಲ್ಲಿ ತಾವೆಲ್ಲರೂ ಸಕ್ರಿಯವಾಗಿ ಪಾಲ್ಗೊಂಡು ಪ್ರತಿಯೊಬ್ಬರು ಕೂಡ ಮತ ಚಲಾಯಿಸಬೇಕು ಅಂತೇಳಿ ಈ ಮೂಲಕ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.